ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ರಾಮ ಮಂದಿರದ ಉದ್ಘಾಟನೆಗೆ ದೇಶದೆಲ್ಲೆಡೆ ಸಂಭ್ರಮ ಮನೆ ಮಾಡಿದೆ. ಅಯೋಧ್ಯೆ ನಗರಿ ಸಿಂಗಾರಗೊಳ್ತಾ ಇದ್ದು, ಜನವರಿ ಹದಿನಾರರಿಂದಲೇ ಪೂಜಾ ಕಾರ್ಯಕ್ರಮಗಳು ಆರಂಭ ಆಗಲಿವೆ. ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ ನರೇಂದ್ರ modi ಸಮ್ಮುಖದಲ್ಲಿ ರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷಗಳ ಒಳಗಾಗಿ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮುಹೂರ್ತ ನಿಗದಿಯಾಗಿದೆ. ಕೇವಲ ಎಂಬತ್ನಾಲ್ಕು ಸೆಕೆಂಡ್ಗಳಲ್ಲಿ ಅದ್ಭುತ ಮುಹೂರ್ತವನ್ನು ನಿಗದಿಪಡಿಸಲಾಗಿದ್ದು, ಇದರಿಂದ ದೇಶದ ಕೀರ್ತಿ ಹೆಚ್ಚಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಅವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾಕಷ್ಟು ಮಂದಿ ಕಾತರರಾಗಿದ್ದಾರೆ. ಅಲ್ಲಿಗೆ ಮೂರು ಸಾವಿರ ಮಂದಿಯನ್ನು ಕರೆಯೋದಕ್ಕೆ ರಾಮ ಮಂದಿರ ಟ್ರಸ್ಟ್ ನಿರ್ಧಾರ ಮಾಡಿದೆ. ಇಲ್ಲಿ ರಾಮ ಮಂದಿರ ಟ್ರಸ್ಟ್ ಆಯ್ಕೆ ಮಾಡಿಕೊಂಡಿರುವ ಗಣ್ಯರ ಪಟ್ಟಿ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಅಷ್ಟೇ ಅಲ್ಲದೆ rahul gandhi ಹಾಗೂ ಪ್ರಿಯಾಂಕಾ ಗಾಂಧಿಗೆ ಆಹ್ವಾನವೇ ಇಲ್ಲದೆ ಇರೋದು congress ಪಕ್ಷವನ್ನು ಸಿಟ್ಟಿಗೇಳಿಸಿದೆ. ಹಾಗಾದರೆ ರಾಮ ಮಂದಿರ ಟ್ರಸ್ಟ್ ಅವರಿಗೆ ಯಾಕೆ ಆಹ್ವಾನವನ್ನು ಕೊಡ್ತಾ ಇಲ್ಲ? ಇಲ್ಲಿ ಯಾರಿಗೆಲ್ಲ ಆಹ್ವಾನ ಸಿಕ್ಕಿದೆ? ಆಹ್ವಾನ ಕೊಡೋದಕ್ಕೆ ರಾಮ ಮಂದಿರ ಟ್ರಸ್ಟ್ ಮಾಡಿಕೊಂಡಿರುವ ನಿಯಮಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೇ, ರಾಮ ಮಂದಿರದ ಉದ್ಘಾಟನೆ, ರಾಮಲಲ್ಲಾನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಕೋಟ್ಯಂತರ ಭಕ್ತರ ಬಹುದಿನದ ಕನಸು. ಆ ಕನಸು ಈಗ ನನಸಾಗ್ತಾ ಇದ್ದು, ನಮ್ಮ ಕಾಲದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುವುದನ್ನು ನೋಡ್ತಾ ಇರೋದೇ ನಮ್ಮ ಪುಣ್ಯ ಅನ್ನೋ ಭಾವದಲ್ಲಿ ಕೋಟ್ಯಾಂತರ ಜನರಿದ್ದಾರೆ. ಆದರೆ ಈಗ ಅದೇ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ಪತ್ರಿಕೆಗಳ ವಿಷಯದಲ್ಲಿ ಸಾಕಷ್ಟು ವಿವಾದ ಎದ್ದಿದೆ. ರಾಮ ಮಂದಿರದ ಬಗ್ಗೆ ಯಾವತ್ತೂ ಮಾತಾಡದವರು, ರಾಮ ಮಂದಿರ ಅಲ್ಲೇ ಯಾಕೆ ನಿರ್ಮಾಣ ಆಗಬೇಕು ಅಂದವರು, ರಾಮನ ಅಸ್ತಿತ್ವವನ್ನೇ ಪ್ರಶ್ನಿಸಿದವರು ಕೂಡ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕಮ್ಯುನಿಸ್ಟ್ ಹಾಗೂ ತೃಣಮೂಲ congress ನ ನಾಯಕರಂತೂ ಆಹ್ವಾನ ಬಂದರೂ ಕೂಡ ನಾವು ಅಲ್ಲಿಗೆ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಖ್ಯಾತ ಸಿನಿಮಾ ನಟರು, ಕ್ರೀಡಾಪಟುಗಳು, ಮಾಜಿ ಪ್ರಧಾನಿಗಳು, ವಿವಿಧ ಪಕ್ಷಗಳ ಮುಖಂಡರು, ಜೈನ, ಬೌದ್ಧ, ಹಿಂದೂ, ಸಿಖ್ ಧರ್ಮದ ಗುರುಗಳು, ಹೀಗೆ ಸಾಕಷ್ಟು ಜನರನ್ನ ಕರೆಯೋದಕ್ಕೆ ಲಿಸ್ಟ್ ಮಾಡಿಕೊಳ್ಳಲಾಗಿದೆ. ಆ ಲಿಸ್ಟ್ನಲ್ಲಿ ಯಾರೆಲ್ಲ ಇರಬೇಕು ಅನ್ನೋದಕ್ಕೆ ಕೂಡ ಒಂದಷ್ಟು ನಿಯಮಗಳನ್ನು ಮಾಡಿಕೊಳ್ಳಲಾಗಿದೆ. ಅದರಲ್ಲೂ ರಾಜಕೀಯ ಪಕ್ಷಗಳಲ್ಲಿ ಯಾರನ್ನ ಕರಿಬೇಕು ಅನ್ನೋದನ್ನು ಈಗಾಗಲೇ ರಾಮ ಮಂದಿರ ಟ್ರಸ್ಟ್ ನಿರ್ಧಾರ ಮಾಡಿಕೊಂಡಿದೆ. ಇಲ್ಲಿ ರಾಜಕೀಯ ಪಕ್ಷಗಳ ವಿಷಯದಲ್ಲಿ ಮೂರು ರೀತಿಯ ಗಣ್ಯರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೆ ರಾಮ ಮಂದಿರ ಟ್ರಸ್ಟ್ ನಿರ್ಧಾರ ಮಾಡಿದೆ. ಅದರಲ್ಲಿ ಪ್ರಮುಖ ರಾಜಕೀಯ ಪಕ್ಷದ ಅಧ್ಯಕ್ಷರು, ಲೋಕಸಭೆ ಹಾಗೂ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು, ಹಾಗೆಯೇ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಅಯೋಧ್ಯ ಹೋರಾಟದಲ್ಲಿ ಭಾಗಿಯಾದ ರಾಜಕೀಯ ನಾಯಕರು ಅಂತ ಗುರುತಿಸಲಾಗಿದೆ. ಹೀಗಾಗಿನೇ ಎಲ್ಲ ಎಂ ಪಿಗಳಿಗೆ, ರಾಜಕೀಯ ನಾಯಕರಿಗೆ ಆಹ್ವಾನ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇರೋದು. ಇಷ್ಟಾದರೂ ಇಲ್ಲಿ ಒಂದಷ್ಟು ಅಪಸ್ವರಗಳಂತೂ ಕೇಳಿ ಬರ್ತಲೇ ಇವೆ.
ಅದರಲ್ಲೂ ಮುಖ್ಯವಾಗಿ congress ಪಕ್ಷದ ಯುವರಾಜ rahul gandhi ಹಾಗೂ priyanka wadra ಆಹ್ವಾನ ಸಿಕ್ಕಿಲ್ಲ ಅನ್ನೋದು ಒಂದಷ್ಟು ಮಂದಿ congress ನಾಯಕರಿಗೆ ಬೇಸರವನ್ನು ಉಂಟು ಮಾಡಿದೆ. ಆದರೆ rahul gandhi ಹಾಗೂ ಪ್ರಿಯಾಂಕಾ ಗಾಂಧಿಗೆ ಆಹ್ವಾನವನ್ನು ಕೊಡಲೇಬೇಕು ಅನ್ನೋ ನಿರ್ಣಯ ಅನ್ನೋ ನಿಯಮ ಟ್ರಸ್ಟ್ನ ನಿಬಂಧನೆಗಳಲ್ಲಿ ಇಲ್ಲ. ಯಾಕೆಂದರೆ rahul gandhi congress ಪಕ್ಷದ ಅಧ್ಯಕ್ಷರಲ್ಲ, ಅವರು ವಿರೋಧ ಪಕ್ಷದ ನಾಯಕರೂ ಅಲ್ಲ. rahul gandhi ಈಗ ಕೇವಲ ಒಬ್ಬ ಎಂ ಪಿ ಮಾತ್ರ. ರಾಮ ಜನ್ಮಭೂಮಿ ಟ್ರಸ್ಟ್ನ ನಿಯಮಗಳಲ್ಲಿ ಲೋಕಸಭಾ ಸದಸ್ಯರಿಗೆಲ್ಲರಿಗೂ ಆಹ್ವಾನ ಅಂತ ಅಂದುಕೊಂಡೇ ಇಲ್ಲ. ಸೊ rahul gandhi ಗೆ ಆಹ್ವಾನ ಹೋಗದೇ ಇರೋದಕ್ಕೆ ಟ್ರಸ್ಟ್ನ ನಿಯಮಗಳು ಕಾರಣ ಆಗ್ತಾ ಇವೆ. ಇನ್ನು ಪ್ರಿಯಾಂಕಾ ಗಾಂಧಿ ಅವರಂತೂ ಎಂ ಪಿನೂ ಅಲ್ಲ, ಎಮ್ ಎಲ್ ಎನೂ ಅಲ್ಲ. ಪಕ್ಷದಲ್ಲಿ ಕೂಡ ಅವರಿಗೆ ಯಾವುದೇ ಮಹತ್ವದ ಸ್ಥಾನ ಕೂಡ ಇಲ್ಲ. ಇಲ್ಲಿ ಇವರಿಬ್ಬರಿಗಿರುವ ಒಂದೇ ಒಂದು ಕಾಮನ್ ಕ್ರೈಟೀರಿಯಾ ಅಂದರೆ ಇವರಿಬ್ಬರು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಮೊಮ್ಮಕ್ಕಳು ಹಾಗೂ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಮಕ್ಕಳು ಅನ್ನೋದು. ಆದರೆ ಮಾಜಿ ಪ್ರಧಾನಿಗಳ ಮಕ್ಕಳು ಮೊಮ್ಮಕ್ಕಳಿಗೆ ಆಹ್ವಾನವನ್ನು ಕೊಡೋದಕ್ಕೆ ಹೊರಟ್ರೆ ಆ ಪಟ್ಟಿ ಇನ್ನಷ್ಟು ಉದ್ದ ಆಗದೇ ಇರೋದಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದರೆ ಈಗಾಗಲೇ congress ನ ನಾಯಕ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆಹ್ವಾನ ಪತ್ರಿಕೆಯನ್ನು ಕೊಡಲಾಗಿದೆ. ಹಾಗೆಯೇ congress ನಾಯಕಿ ಹಾಗೂ congress ಸಂಸದೀಯ ಪಕ್ಷದ ಮುಖ್ಯಸ್ಥರಾಗಿರುವ sonia ಗಾಂಧಿ ಅವರಿಗೆ ಆಹ್ವಾನ ತಲುಪಿದೆ. ಲೋಕಸಭೆಯಲ್ಲಿ ಅಧಿಕೃತ ವಿರೋಧ ಪಕ್ಷದ ನಾಯಕರಲ್ಲದೇ ಇದ್ದರೂ ಕೂಡ ಅಧಿರ್ ರಂಜನ್ ಚೌಧರಿ ಅವರಿಗೆ ಆಹ್ವಾನ ಪತ್ರಿಕೆಯನ್ನು ಕೊಡಲಾಗಿದೆ. ಇನ್ನು ಉತ್ತರ ಪ್ರದೇಶದ ಪ್ರಮುಖ ಪಕ್ಷಗಳಾದ ಎಸ್ ಪಿಯ ನಾಯಕ ಅಖಿಲೇಶ್ ಯಾದವ್ ಹಾಗೂ ಬಿ ಎಸ್ ಪಿಯ ನಾಯಕಿ ಮಾಯಾವತಿ ಅವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ನಮ್ಮ ರಾಜ್ಯದಲ್ಲೂ ಕೂಡ jds ನ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ರಾಮ ಮಂದಿರ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಇನ್ನುಳಿದಂತೆ ಮಾಜಿ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ಹಾಗೂ ಪ್ರತಿಭಾ ಪಾಟೀಲ್ ಅವರಿಗೆ ಆಹ್ವಾನ ತಲುಪಿದೆ. ಹಾಗೆಯೇ ಮಾಜಿ ಪ್ರಧಾನಿಗಳಾದ hd devegowda ಹಾಗೂ manmohan singh ಅವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಇನ್ನು bjp ಯ ಹಿರಿಯ ನಾಯಕರಾದ ಮುರಳಿ ಮನೋಹರ್ ಜೋಶಿ, ಎಲ್ ಕೆ ಅಡ್ವಾಣಿ ಅವರಿಗೂ ಕೂಡ ಅಯೋಧ್ಯ ಮಂದಿರದ ಉದ್ಘಾಟನೆಗೆ ಆಹ್ವಾನಿಸಲಾಗಿದೆ. ಇದಲ್ಲದೆ ಪ್ರಮುಖ ಪಕ್ಷಗಳ ನಾಯಕರಿಗೂ ಕೂಡ ಆಹ್ವಾನ ಸಿಕ್ಕಿದೆ. ಟಿಬೆಟಿಯನ್ನರ ಆಧ್ಯಾತ್ಮಿಕ ನಾಯಕ ದಲೈ ಲಾಮಾ, ಯೋಗ ಗುರು ಬಾಬಾ ರಾಮದೇವ್, ಕೈಗಾರಿಕೋದ್ಯಮಿ ಗೌತಮ್ ಅದಾನಿ, ಮುಖೇಶ್ ಅಂಬಾನಿ, ಚಿತ್ರನಟರಾದ ಅಮಿತಾಬ್ ಬಚ್ಚನ್, ರಜನಿಕಾಂತ್, ಚಿರಂಜೀವಿ, ಮಾಧುರಿ ದೀಕ್ಷಿತ್ ಅವರಿಗೂ ಕೂಡ ಆಹ್ವಾನ ಪತ್ರಿಕೆಗಳು ಹೋಗಿವೆ. ಇನ್ನು ರಮಾನಂದ್ ಸಾಗರ್ ಅವರ ರಾಮಾಯಣ ಧಾರಾವಾಹಿಯಲ್ಲಿ ರಾಮನಾಗಿ ಕಾಣಿಸಿಕೊಂಡಿದ್ದ ಅರುಣ್ ಗೋವಿಲ್ ಅವರಿಗೂ ಕೂಡ ಆಹ್ವಾನ ಪತ್ರಿಕೆಯನ್ನು ಕೊಡಲಾಗಿದೆ. ವಿಚಿತ್ರ ಅಂದ್ರೆ ಈ ಆಹ್ವಾನ ಪತ್ರಿಕೆ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರನ್ನ ತಲುಪಿಲ್ಲ ಅನ್ನೋದು. ಇದು ಸಾಕಷ್ಟು ಪ್ರಶ್ನೆಗಳು ಹೇಳೋದಕ್ಕೆ ಕೂಡ ಕಾರಣ ಆಗ್ತಾ ಇದೆ. ದೇಶದಲ್ಲಿನ ಒಕ್ಕೂಟ ವ್ಯವಸ್ಥೆಯನ್ನು ಗೌರವಿಸುವ ನಿಟ್ಟಿನಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಹಾಗೂ ರಾಜ್ಯಪಾಲರನ್ನ ಆಹ್ವಾನಿಸೋದರ ಮೂಲಕ ಆಯಾ ರಾಜ್ಯಗಳಿಗೆ ಪ್ರಾತಿನಿಧ್ಯ ಕೊಡಬಹುದಾಗಿತ್ತು. ಆದರೆ ಅದ್ಯಾಕೋ ರಾಮ ಜನ್ಮಭೂಮಿ ಟ್ರಸ್ಟ್ ಈ ನಿರ್ಧಾರವನ್ನು ಕೈಗೊಂಡಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದರೆ ರಾಮ ಜನ್ಮಭೂಮಿ ದೇವಾಲಯ ಉದ್ಘಾಟನೆ ಅನ್ನೋದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಅದು ರಾಮ ಜನ್ಮಭೂಮಿ ಟ್ರಸ್ಟ್ ಮಾಡ್ತಾ ಇರುವಂತಹ ಒಂದು ಖಾಸಗಿ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಅವರು ಯಾರನ್ನ ಕರಿಬೇಕು, ಯಾರನ್ನ ಕರಿಬಾರ್ದು ಅನ್ನೋದನ್ನು ನಿರ್ಧಾರ ಮಾಡ್ತಾರೆ. ಆ ನಿರ್ಧಾರದಂತೆ ಆಹ್ವಾನ ಪತ್ರಿಕೆಗಳು ಹೋಗ್ತವೆ. ಇಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಬಂದರೆ ಅವರಿಗೆ ಪ್ರೋಟೋಕಾಲ್ ಇರುತ್ತೆ. ಅದರಿಂದ ಆ ಸಂದರ್ಭದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಆಹ್ವಾನಿತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು, ಅಲ್ಲಿ ಅವರ ಭದ್ರತೆಯಲ್ಲಿ ಲೋಪ ಆಗಬಾರ್ದು. ಹೀಗಾಗಿ ಬಿ ಜೆ ಪಿಯ ಮುಖ್ಯಮಂತ್ರಿಗಳೂ ಸೇರಿದ ಹಾಗೆ ದೇಶದಲ್ಲಿನ ಯಾವುದೇ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಹಾಗೂ ಲೆಫ್ಟಿನೆಂಟ್ ಗವರ್ನರ್ಗಳಿಗೆ ಆಹ್ವಾನವನ್ನು ಕೊಟ್ಟಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿಚಿತ್ರ ಏನು ಗೊತ್ತಾ, ಇಲ್ಲಿ ಇದುವರೆಗೂ ಕೂಡ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಆಹ್ವಾನ ಪತ್ರಿಕೆ ತಲುಪಿಲ್ಲ ಅನ್ನೋದು. ಇಲ್ಲೂ ಕೂಡ ಭದ್ರತೆಯ ವಿಷಯ ಮುನ್ನೆಲೆಗೆ ಬರ್ತಾ ಇದೆ. ಆದರೆ ಇದನ್ನೇ ವಿಪಕ್ಷಗಳು ರಾಜಕೀಯ ಅಂತ ಬಣ್ಣಿಸ್ತಾ ಇವೆ. ಸೊ ಇದೆಲ್ಲವನ್ನ ರಾಮಜನ್ಮಭೂಮಿ ಟ್ರಸ್ಟ್ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಇನ್ನು siddaramiah ನವರಿಗೆ ಆಹ್ವಾನ ಯಾಕಿಲ್ಲ ಅನ್ನೋ ಪ್ರಶ್ನೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಲ್ಲಿ ಜಾಗ ಇಲ್ಲ, ಹಾಗಾಗಿ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಇಲ್ಲ ಅಂತ ಹೇಳಿದ್ದಾರೆ. ಇದು ನಿಜಕ್ಕೂ ಒಪ್ಪುವಂತಹ ಮಾತಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ಅಂತಂದ್ರೆ ಅದು ಸಾಂವಿಧಾನಿಕ ಹುದ್ದೆ. ಅಲ್ಲಿ ರಾಮ ಮಂದಿರದ ಉದ್ಘಾಟನೆಗೆ ಮುಖ್ಯಮಂತ್ರಿಗಳನ್ನು ಕರೀಬಾರದು ಅನ್ನೋದು ಟ್ರಸ್ಟ್ನ ನಿಯಮ ಆಗಿದ್ರೆ ಅದಕ್ಕೆ ಕಾರಣಗಳನ್ನು ಹೇಳಬೇಕೇ ವಿನಃ ಜಾಗ ಇಲ್ಲ ಅಂತ ಲಘುವಾಗಿ ಮಾತಾಡಬಾರ್ದು. ಮೂರು ಸಾವಿರ ಮಂದಿ ಗಣ್ಯರನ್ನು ಕರೆಯೋ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಲೆಫ್ಟಿನೆಂಟ್ ಗವರ್ನರ್ಗಳು ಸೇರಿದ್ರೂ ಕೂಡ ಒಟ್ಟು ನೂರು ಮಂದಿ ಆಗೋದಿಲ್ಲ. ಹೀಗಿರುವಾಗ ಜಾಗನೇ ಇಲ್ಲ ಅನ್ನೋ ಮಾತು ಸರಿಯಲ್ಲ ಅಂತ ಅನಿಸುತ್ತೆ. ಇನ್ನು ಮಹಾರಾಷ್ಟ್ರದಲ್ಲಿ ಇಪ್ಪತ್ತೈದು ಮಂದಿ ಗಣ್ಯರನ್ನು ಆಹ್ವಾನಿಸೋದಕ್ಕೆ ರಾಮ ಜನ್ಮಭೂಮಿ ಟ್ರಸ್ಟ್ ನಿರ್ಧಾರ ಮಾಡಿದೆ. ಆದರೆ ಇಲ್ಲಿವರೆಗೆ ತನಗೆ ಆಹ್ವಾನ ಬಂದಿಲ್ಲ ಅಂತ ncp ಮುಖ್ಯಸ್ಥ ಶರದ್ ಪವಾರ್ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ತಿರುವನಂತಪುರಂ ಕ್ಷೇತ್ರದ congress ಸಂಸದ ಶಶಿ ತರೂರ್ ಕೂಡ ತಮಗೂ ಯಾವುದೇ ಆಹ್ವಾನ ಬಂದಿಲ್ಲ ಅಂತ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಇಲ್ಲಿ ರಾಮ ಜನ್ಮಭೂಮಿ ಟ್ರಸ್ಟ್ ಯಾರನ್ನ ಕರೀಬೇಕು, ಉದ್ಘಾಟನೆಯ ನಂತರ ಆಹ್ವಾನಿಸಬೇಕು ಅನ್ನೋ ನಿರ್ಧಾರವನ್ನ ಈಗಾಗಲೇ ಕೈಗೊಂಡಿದೆ. ಹೀಗಾಗಿನೇ ಜನವರಿ ಇಪ್ಪತ್ತೆರಡರಂದು ಯಾರನ್ನೆಲ್ಲ ಕರೆಯಬಹುದು, ಅಲ್ಲಿನ ವ್ಯವಸ್ಥೆಗಳೇನು, ಅಲ್ಲಿನ ಇತಿಮಿತಿಗಳೇನು ಅನ್ನೋದನ್ನ ಅನ್ನೋ ಎಲ್ಲ ವಿಷಯವನ್ನು ಕೂಡ ಗಮನಿಸಿ ರಾಮ ಜನ್ಮಭೂಮಿ ಟ್ರಸ್ಟ್ ಈ ನಿರ್ಧಾರವನ್ನು ಕೈಗೊಂಡಂತೆ ಕಾಣ್ತಾ ಇದೆ. ಹೀಗಾಗಿ ರಾಮ ಮಂದಿರದ ಉದ್ಘಾಟನೆ ವಿಷಯದಲ್ಲಿ ಯಾರೂ ಕೂಡ ರಾಜಕೀಯ ಮಾಡೋದಕ್ಕೆ ಹೋಗಲೇಬಾರದು. ಇಲ್ಲಿ rahul gandhi ಹಾಗೂ ಪ್ರಿಯಾಂಕಾ ಗಾಂಧಿ ಅವರನ್ನ ಕರೆದಿಲ್ಲ ಅಂತ congress ಪಕ್ಷದ ಒಂದಷ್ಟು ಮುಖಂಡರು ರಾಜಕೀಯ ದಾಳವನ್ನು ಉರುಳಿಸೋದಕ್ಕೆ ಹೊರಟಿದ್ರೆ, ಅತ್ತ sonia ಗಾಂಧಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅಂತ congress ನ ಮೂಲಗಳು ಹೇಳ್ತಾ ಇವೆ. ಈ ವಿಷಯದಲ್ಲಿ congress ಹೆಚ್ಚು ರಾಜಕೀಯ ಮಾಡದೇ ಇದ್ರೆ ಅವರಿಗೆ ಒಳ್ಳೆಯದು. ಇದು ಗೆಳೆಯರೆ, ರಾಮ ಜನ್ಮಭೂಮಿ ಉದ್ಘಾಟನೆಯ ಆಹ್ವಾನದ ಕುರಿತಾಗಿ ಎದ್ದಿರುವ ವಿವಾದದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.